ನೀಡಿದ್ರು ಕೂಡ ಅದು ಅನ್ನದ ಅಭಿಮಾನಿ ದೇವತೆಗಳಾಗಿ ಕೆಲಸ ಮಾಡ್ತಾರೆ ಹೊರತು ಪ್ರಸಾದ ನಿವೇದಿಸಬೇಕಾದದ್ದು ನಾರಾಯಣನಿಗೇನೆ ಅನ್ನೋದು ಒಟ್ಟು ಈ ಶ್ಲೋಕದ ಅಭಿಪ್ರಾಯ. ಅಪ್ರಮೇಯಂ ತಿಳಿಯಲಾಗದವನು, ಅಜಂ ಹುಟ್ಟದವನು, ನಿತ್ಯಂ ಯಾವಾಗ್ಲೂ ಇರುವವನು, ವಿಶಾಲಂ ಎಲ್ಲವನ್ನು ವ್ಯಾಪಿಸಿ ನಿಂತವನು, ಅಮೃತಂ ಸಾವಿಲ್ಲದವನು, ಪರಂ ಶ್ರೇಷ್ಠನಾದವನು, ಕೃತ ನಿತ್ಯಾಲಯಂ ಎಲ್ಲವನ್ನೂ ತನ್ನ ಒಡಲಾಗಿ ತನ್ನ ನೆಲೆಯಾಗಿ ಮಾಡಿಕೊಂಡವನು, ಲೋಕೆ ಜಗತ್ಪತಿಂ ಇಡೀ ಜಗತ್ತಿಗೆ ಒಡೆಯನಾಗಿರುವ ಭಗವಂತನನ್ನು ನಮಸ್ಯಾಮಿ ನಮಸ್ಕರಿಸುತ್ತೇನೆ ಅಂತ ಆ ಪದ್ಯದ ಅಭಿಪ್ರಾಯ. ಅದರ ಅನುವಾದ ಹೀಗಿದೆ. ಹುಟ್ಟು ಸಾವುಗಳಿರದ ತಿಳಿವಿಗೆಟುಕದ ತತ್ವ ಎಲ್ಲೆಡೆಯೂ ತುಂಬಿರುವ ಪರಮನಮೃತಾತ್ಮ, ಎಲ್ಲ ಲೋಕಗಳಲ್ಲೂ ಅನವರತ ನೆಲೆಸಿರುವ ಜಗದ ಅಧಿನಾಯಕಗೆ ನಾನು ನಮಿಪೆಂ. ಹುಟ್ಟು ಸಾವುಗಳಿಲ್ಲದ ತಿಳಿವಿಗೆ ಎಟುಕದ ತತ್ವವೆನಿಸಿ ಎಲ್ಲೆಡೆಯೂ ತುಂಬಿರುವ ಪರಮನು ಅಮೃತಾತ್ಮ. ಅವನು ಪರಮಾತ್ಮ ಅಮೃತಾತ್ಮ, ಜಗತ್ತಿನ ಎಲ್ಲೆಡೆ ತಪ್ಪದೆ ನೆಲೆಸಿದವ, ನಿರಂತರ ನೆಲೆಸಿದವ, ಅಂತಹ ಲೋಕದ ಒಡೆಯನಾದಂತಹ ನಾರಾಯಣನಿಗೆ ನಾನು ನಮಸ್ಕರಿಸ್ತೇನೆ ಅನ್ನೋದು ಒಟ್ಟು ಈ ಹಾಡಿನ ತಾತ್ಪರ್ಯ. ಮತ್ತೆ ನಾಳೆ ಮುಂದಿನ ಶ್ಲೋಕದ ಅನುಸಂಧಾನದ ಜೊತೆಗೆ ಮತ್ತೊಂದು ಪದ್ಯದ ವಿವರಣೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ.